Pratidina Devara Vaakya.
ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕನೆಯ ವಾಕ್ಯ, ನನಗಾದರೋ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಹೆಚ್ಚಳ ಪಡುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಪೊಸ್ತಲನಾದಂಥ ಪೌಲನ ಜೀವಿತವನ್ನು ನೋಡುವಾಗ ಅವನ ಹಳೆಯ ಜೀವಿತದಲ್ಲಿ ಕೂಡ ಅವನಿಗೆ ಹೆಚ್ಚಿಸಿಕೊಳ್ಳುವುದಕ್ಕೆ ಅನೇಕ ವಿಷಯಗಳಿದ್ದವು. ಹಾಗೆ ಕ್ರಿಸ್ತನನ್ನ ಅರಿತು ಯೇಸುವಿನ ಸೇವೆಯನ್ನ ಮಾಡುತ್ತಾ ಇರುವಾಗ ಕೂಡ ಅವನ ಮೂಲಕವಾಗಿ ನಡೆದಂಥ ಅದ್ಭುತ ಕಾರ್ಯಗಳು, ಅವನ ಮೂಲಕವಾಗಿ ಸಂಧಿಸಲ್ಪಟ್ಟಂಥ ಜನರು, ಇದನ್ನೆಲ್ಲ ಹೇಳಿಕೊಂಡು ಹೆಚ್ಚಳ ಪಡುವುದಕ್ಕೆ ಅನೇಕ ಆಸ್ಪದಗಳು ಇದ್ದವು. ಆದರೆ ಪೌಲನು ಹೇಳುತ್ತಾ ಇದ್ದಾನೆ, ನನಗಾದರೋ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ ಎಂಬುದಾಗಿ. ಅಂದರೆ ಸರ್ವಶಕ್ತನಾಗಿರುವಂಥ ದೇವರು ನನ್ನನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನನ್ನ ಪಾಪಗಳಿಗೋಸ್ಕರ, ನನ್ನ ಶಾಪಗಳಿಗೋಸ್ಕರ, ನನ್ನ ಮೇಲೆ ಬರಲಿಕ್ಕಿದ್ದಂಥ ದೇವರ ದಂಡನೆಗೋಸ್ಕರ ಶಿಲುಬೆಯಲ್ಲಿ ಬಲಿಯಾಗಿ ತನ್ನ ರಕ್ತವನ್ನು ಸುರಿಸಿ ಪ್ರಾಣವನ್ನ ಕೊಟ್ಟು ಪ್ರೀತಿಸಿದಂಥ ಆ ಒಂದು ಶ್ರೇಷ್ಠತೆಯನ್ನು ನಾನು ಯೋಚಿಸುವಾಗ ಅದೇ ನನಗೆ ದೊಡ್ಡದು. ದೇವರು ನನ್ನ ಅಷ್ಟು ಪ್ರೀತಿಸಿದ್ದಾರೆ, ನನ್ನನ್ನು ಅಷ್ಟು ಅಮೂಲ್ಯವೆಂಬುದಾಗಿ ಕಂಡಿದ್ದಾರೆ. ಆದ್ದರಿಂದ ಆ ಶಿಲುಬೆಯ ವಿಷಯವಾಗಿ ನಾನು ಹೆಚ್ಚಳ ಪಡುತ್ತೇನೆ. ಕಾರಣ ನನಗೆ ಲಭಿಸಿರುವಂಥ ಶ್ರೇಷ್ಠತೆಯು ಇಲ್ಲ ನನ್ನ ಜೀವಿತ ಬಹಳ ಉನ್ನತವಾದ್ದು ಎಂಬುದಾಗಿ ಪರಿಗಣಿಸಲ್ಪಟ್ಟದ್ದು ಆ ಶಿಲುಬೆಯಲ್ಲೇ ಹೊರತು ಈ ಲೋಕದ ಯಾವುದೇ ಸ್ಥಾನಮಾನಗಳಲ್ಲಿ ಆಗಲಿ, ವಿದ್ಯಾಭ್ಯಾಸದಲ್ಲಿ ಆಗಲಿ, ಹಣದಲ್ಲಿ ಆಗಲಿ, ಪದವಿಯಲ್ಲಿ ಆಗಲಿ, ಬೇರೆ ಯಾವುದರಲ್ಲಿ ಕೂಡ ಅಲ್ಲವೇ ಅಲ್ಲ. ಆದ್ದರಿಂದ ನಾನು ಶ್ರೇಷ್ಠವಾಗಿ ಪರಿಗಣಿಸಲ್ಪಟ್ಟಂತ ಶಿಲುಬೆಯಲ್ಲಿಯೇ ನಾನು ಹೆಚ್ಚಳ ಪಡುತ್ತೇನೆ. ಕ್ರಿಸ್ತನು ನನಗೋಸ್ಕರ ಬಲಿಯಾದದರ ವಿಷಯವಾಗಿಯೇ ನಾನು ಹೆಚ್ಚಳ ಪಡುತ್ತೇನೆ ಎಂಬುದಾಗಿ ದೃಢವಾದಂಥ ತೀರ್ಮಾನವನ್ನು ಮಾಡಿ ನುಡಿಯುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ನಾವು ಕೂಡ ಈ ಒಂದು ತೀರ್ಮಾನವನ್ನ ಮಾಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಸುಮ್ಮನೆ ಹೇಳುವುದಲ್ಲ, ತೀರ್ಮಾನ ಮಾಡಬೇಕು. ಯೇಸುಕ್ರಿಸ್ತನ ಶಿಲುಬೆಯ ಹೊರತು ಬೇರೆ ಯಾವುದರಲ್ಲೂ ಹೆಚ್ಚಳ ಪಡುವುದು ನನಗೆ ಬೇಡವೇ ಬೇಡ. ಶಿಲುಬೆಯಲ್ಲಿ ಯೇಸುಕ್ರಿಸ್ತನು ಬಲಿಯಾಗಿ ತನ್ನ ಪ್ರಾಣವನ್ನು ಕೊಟ್ಟು ನನ್ನನ್ನು ಅಷ್ಟು ಅಮೂಲ್ಯನೆಂಬುದಾಗಿ ಪರಿಗಣಿಸಿರುವಾಗ ಆ ಶಿಲುಬೆಯಲ್ಲಿ ನನಗೆ ಶ್ರೇಷ್ಠವಾದಂಥ ಒಂದು ಘನತೆ, ಆ ಒಂದು ಮಾನ್ಯತೆ ಸಿಕ್ಕಿರುವಂಥದ್ದು. ಆದ್ದರಿಂದ ನನ್ನ ಹೆಚ್ಚಳವು ಶಿಲುಬೆಯಲ್ಲೇ ಹೊರತು ಬೇರೆ ಯಾವುದರಲ್ಲೂ ಅಲ್ಲ ಎಂಬುದನ್ನು ಅರಿತು ಈ ದಿವಸಗಳಲ್ಲಿ ಆ ಒಂದು ತೀರ್ಮಾನದಲ್ಲಿ ಮುಂದುವರಿಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯೇಸುಕ್ರಿಸ್ತನ ಶಿಲುಬೆಯಲ್ಲಿ ಹೆಚ್ಚಳ ಪಡದೆ ಬೇರೆ ಯಾವ ವಿಷಯದಲ್ಲಿ ಹೆಚ್ಚಳ ಪಟ್ಟರೂ ಕೂಡ ಅದು ನಿಮ್ಮನ್ನೇ ನೀವು ಕೆಳಗಿನ ಹಂತಗಳಿಗೆ ದೊಬ್ಬುತ್ತಾ ಇದ್ದೀರಾ ಎಂಬುದಾಗಿ ಅರ್ಥ. ದೇವರು ನಿಮ್ಮನ್ನು ಅಷ್ಟು ಶ್ರೇಷ್ಠರಾಗಿಟ್ಟಿರುವಾಗ, ತನ್ನ ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿರುವಾಗ ಆ ಹಂತದಲ್ಲಿ ನಿಂತು ಕರ್ತನನ್ನು ಆರಾಧಿಸಿ, ಆ ಹಂತದಲ್ಲಿ ನಿಂತು ಕರ್ತನಲ್ಲಿ ಹೆಚ್ಚಳ ಪಡಿ. ಅದನ್ನು ಬಿಟ್ಟು ತುಚ್ಛುವಂಥ ಲೌಕಿಕ ಕಾರ್ಯಗಳು, ಅಧಿಕಾರ, ಹಣ, ಇಲ್ಲಿ ಸಿಗುವಂಥ ಮಾನ್ಯತೆಗಳು, ಗೌರವಗಳು, ಇದನ್ನು ನೋಡಿಕೊಂಡು ಯಾಕೆ ಹೆಚ್ಚಳ ಪಡಬೇಕು? ಆ ಶ್ರೇಷ್ಠತೆಯಿಂದ ಯಾಕೆ ತುಚ್ಛವಾದಂಥ ಹಂತಕ್ಕೆ ಇಳಿಯಬೇಕು? ಆದ್ದರಿಂದ ಅದು ಬೇಡವೇ ಬೇಡ ಎಂಬುದಾಗಿ ನಾನು ಹೆಚ್ಚಳ ಪಡುವುದಾದರೆ ನನಗೆ ಅಮೂಲ್ಯವಾದಂಥ ಸ್ಥಾನ ಸಿಕ್ಕಿದಂಥ ಯೇಸುಕ್ರಿಸ್ತನ ಶಿಲುಬೆಯಲ್ಲೇ ಎಂಬುದನ್ನು ತಿಳಿದವರಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಆ ಶಿಲುಬೆಯ ಮೂಲಕವಾಗಿ ಉಂಟಾಗುವಂಥ ಆ ಶ್ರೇಷ್ಠತೆಗಳಲ್ಲಿ ಮುಂದುವರಿಯುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ್ಪ ದಿವಸಗಳಲ್ಲಿ ಅಪೊಸ್ತಲನಾದಂಥ ಪೌಲನು ತೀರ್ಮಾನದಿಂದ ನುಡಿದ ಹಾಗೆ, ನನಗಾದರೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಅಪ್ಪ, ನಾವು ಆ ರೀತಿಯ ಒಂದು ತೀರ್ಮಾನದಿಂದ ಯೇಸುವೆ ನಿನ್ನ ಶಿಲುಬೆಯನ್ನ ಬಿಟ್ಟು, ಆ ಶಿಲುಬೆಯ ವಿಷಯವಾಗಿ ಹೆಚ್ಚಳ ಪಡುವುದನ್ನು ಬಿಟ್ಟು ನಮಗೆ ಬೇರೆ ಯಾವುದೇ ಹೆಚ್ಚಳಗಳು ಬೇಡ. ನೀ ನಮಗೋಸ್ಕರ ಆ ಶ್ರೇಷ್ಠವಾದಂಥ ತ್ಯಾಗವನ್ನು ಮಾಡಿದ್ಯಾ. ಆ ಶಿಲುಬೆಯಲ್ಲೇ ನಾವು ಅಷ್ಟು ಅಮೂಲ್ಯರೆಂಬುದಾಗಿ ಪರಿಗಣಿಸಲ್ಪಟ್ಟಿರುವಂಥದ್ದು. ಅದರಿಂದ ಕೆಳಗಿನ ಹಂತಗಳಿಗೆ ನಾವು ಇಳಿಯುವುದಿಲ್ಲ ಕರ್ತನೆ. ನಿನ್ನಲ್ಲಿಯೇ ಅಪ್ಪ ಸ್ತೋತ್ರರಾಜ ಹೆಚ್ಚಳ ಪಡುತ್ತೇವೆ. ಆ ತೀರ್ಮಾನದಲ್ಲಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಕೃಪೆಗಳನ್ನು ಅನುಗ್ರಹಿಸು ರಾಜ, ಬಲಗಳನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಶಿಲುಬೆಯ ಪೂರ್ಣತೆ ಅಪ್ಪ ಮಕ್ಕಳಲ್ಲಿ ಕಾರ್ಯ ಮಾಡಲಿ. ಎಲ್ಲ ಬಲಹೀನತೆಗಳು, ರೋಗಗಳು, ಬಂಧನಗಳು, ಸೈತಾನ ಎಲ್ಲ ಹೋರಾಟಗಳು, ತಡೆಗಳು ಮುರಿದು ಬೀಳಲಿ. ಜೀವಿತಗಳು ಬಿಡುಗಡೆಯನ್ನು ಹೊಂದಲಿ, ಆಶೀರ್ವಾದಗಳನ್ನು ಕಾಣಲಿ, ಅದ್ಭುತ ಅತಿಶಯಗಳನ್ನು ಮಾಡು ಕರ್ತನೆ. ನಿನ್ನ ಮಕ್ಕಳು ಸಂತೋಷಿಸುವಂತ ಮಹತ್ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.